Hello my Guna Gaana, ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಕವನವನ್ನು ಬರೆದಿದ್ದೀನಿ, ಅದನ್ನೀಗ ವಾಚನ ಮಾಡ್ತಾಯಿದ್ದೀನಿ, ಕೇಳಿ. ಇದರ ಶೀರ್ಷಿಕೆ ಬಡವರು. ನಾನು ಬಾರಿ ಬಾರಿ ಯೋಚಿಸಿದೆ, ಬಹಳ ಜನರಲ್ಲಿ ಕೇಳಿದೆ. ನಾನು ಬಾರಿ ಬಾರಿ ಯೋಚಿಸಿದೆ, ಬಹಳ ಜನರಲ್ಲಿ ಕೇಳಿದೆ ಬಡವರಾರೆಂದು. ಬಹಳ ಜನರಲ್ಲಿ ಕೇಳಿದೆ ಬಡವರಾರೆಂದು. ಹಣವಿಲ್ಲದವರನ್ನು ಬಡವರೆಂದುಕೊಂಡೆ, ತುತ್ತು ತುತ್ತಿಗೂ ಒದ್ದಾಡುವವರನ್ನು ಬಡವರೆಂದುಕೊಂಡೆ. ಹಣವಿಲ್ಲದವರನ್ನು ಬಡವರೆಂದುಕೊಂಡೆ, ತುತ್ತು ತುತ್ತಿಗೂ ಒದ್ದಾಡುವವರನ್ನು ಬಡವರೆಂದುಕೊಂಡೆ. ರಾಶಿ ಬಟ್ಟೆ ಇಲ್ಲದವರನ್ನು ಬಡವರೆಂದುಕೊಂಡೆ, ರಾಶಿ ಬಟ್ಟೆ ಇಲ್ಲದವರನ್ನು ಬಡವರೆಂದುಕೊಂಡೆ. ಚಿನ್ನ ಬೆಳ್ಳಿ ಇಲ್ಲದವರನ್ನು ಬಡವರೆಂದುಕೊಂಡೆ, ಚಿನ್ನ ಬೆಳ್ಳಿ ಇಲ್ಲದವರನ್ನು ಬಡವರೆಂದುಕೊಂಡೆ. ನಾನು ಬಾರಿ ಬಾರಿ ಯೋಚಿಸಿದೆ, ಬಹಳ ಜನರಲ್ಲಿ ಕೇಳಿದೆ ಬಡವರಾರೆಂದು. ಅಂಗವಿಕಲರನ್ನು ಬಡವರೆಂದುಕೊಂಡೆ, ತೆಳ್ಳಗೆ ಇರುವವರನ್ನು ಬಡವರೆಂದುಕೊಂಡೆ. ಅಂಗವಿಕಲರನ್ನು ಬಡವರೆಂದುಕೊಂಡೆ, ತೆಳ್ಳಗಿರುವವರನ್ನು ಬಡವರೆಂದುಕೊಂಡೆ. ದೊಡ್ಡ ಮನೆ ಇಲ್ಲದವರನ್ನು ಬಡವರೆಂದುಕೊಂಡೆ, ಹೊಲವಿಲ್ಲದವರನ್ನು ಬಡವರೆಂದುಕೊಂಡೆ. ದೊಡ್ಡ ಮನೆ ಇಲ್ಲದವರನ್ನು ಬಡವರೆಂದುಕೊಂಡೆ, ಹೊಲವಿಲ್ಲದವರನ್ನು ಬಡವರೆಂದುಕೊಂಡೆ. ಹಸಿದು ಕುಳಿತವರನ್ನು ಬಡವರೆಂದುಕೊಂಡೆ, ಸೂರಿಲ್ಲದವರನ್ನು ಬಡವರೆಂದುಕೊಂಡೆ. ಹಸಿದು ಕುಳಿತವರನ್ನು ಬಡವರೆಂದುಕೊಂಡೆ, ಸೂರಿಲ್ಲದವರನ್ನು ಬಡವರೆಂದುಕೊಂಡೆ. ಕಷ್ಟಪಡುವವರನ್ನು ಬಡವರೆಂದುಕೊಂಡೆ, ಕಷ್ಟಪಡುವವರನ್ನು ಬಡವರೆಂದುಕೊಂಡೆ. ನಾನು ಬಾರಿ ಬಾರಿ ಯೋಚಿಸಿದೆ, ಬಹಳ ಜನರಲ್ಲಿ ಕೇಳಿದೆ ಬಡವರಾರೆಂದು. ನನಗೆ ಅರ್ಥವಾಯಿತು ಈಗ ನಗದಿದ್ದವರೇ ಬಡವರೆಂದು. ನನಗೆ ಅರ್ಥವಾಯಿತು ಈಗ ನಗದಿದ್ದವರೇ ಬಡವರೆಂದು. ದುಡಿಯದವರೇ ಬಡವರೆಂದು, ದುಡಿಯದವರೇ ಬಡವರೆಂದು. ದಾನ ಧರ್ಮ ಮಾಡದವರೇ ಬಡವರೆಂದು. ಒಂಟಿಯಾಗಿರುವವರೇ ಬಡವರೆಂದು. ಕಾಸು ಖರ್ಚು ಮಾಡದವರೇ ಬಡವರೆಂದು. ದಾನ ಧರ್ಮ ಮಾಡದವರೇ ಬಡವರೆಂದು, ಒಂಟಿಯಾಗಿರುವವರೇ ಬಡವರೆಂದು, ಕಾಸು ಖರ್ಚು ಮಾಡದವರೇ ಬಡವರೆಂದು. ಆಪತ್ತಿಗಾಗದವರೇ ಬಡವರೆಂದು, ಆಪತ್ತಿಗಾಗದವರೇ ಬಡವರೆಂದು. ನಾಲ್ಕಾರು ಮಂದಿಯೊಂದಿಗೆ ಬೆರೆಯದವರೇ ಬಡವರೆಂದು. ನನಗರ್ಥವಾಯಿತು ಈಗ ಆಪತ್ತಿಗಾಗದವರೇ ಬಡವರೆಂದು, ನಾಲ್ಕಾರು ಮಂದಿಯೊಂದಿಗೆ ಬೆರೆಯದವರೇ ಬಡವರೆಂದು.
ನಾನು ಬಾರಿ ಬಾರಿ ಯೋಚಿಸಿದೆ, ಬಹಳ ಜನರಲ್ಲಿ ಕೇಳಿದೆ ಬಡವರಾರೆಂದು. ನಾನು ಬಾರಿ ಬಾರಿ ಯೋಚಿಸಿದೆ ಬಡವರಾರೆಂದು. ನನಗರ್ಥವಾಯಿತು ಈಗ ಬಡವರಾರೆಂದು. ನನಗೆ ಅರ್ಥವಾಯಿತು ಈಗ ಬಡವರಾರೆಂದು. ಧನ್ಯವಾದಗಳು.